ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಿಗ್ ಬಾಸ್ ಭವಿಷ್ಯ ಕಾರ್ಯಕ್ರಮಕ್ಕೆ ಎಲ್ರಿಗೂ ಸ್ವಾಗತ ಆ ಬಿಗ್ ಬಾಸ್ ಸ್ಟಾರ್ಟ್ ಆಗಿ ಆ ಮೂರ್ನಾಲ್ಕು ದಿನ ಕಳೆದ ಹೋಯಿತು ಎಲ್ಲರೂ ಬಿಗ್ ಬಾಸ್ ನ ನೋಡ್ತಾ ಇದ್ದೀರಾ ಆದರೆ ಈ ಸಲ ಸೀಸನ್ ಅಲ್ಲಿ ಯಾರಿಗೆ ವೋಟ್ ಹಾಕಬೇಕು ಅಂತ ಕನ್ಫ್ಯೂಸಲ್ಲಿರೋದು ಇದೇ ಮೊದಲನೇ ಸೀಸನ್ ಯಾಕಂದ್ರೆ ಎಲ್ಲರೂ ವಿಚಿತ್ರವಾಗಿಯೇ ಕಾಣಿಸ್ತಾ ಇದ್ದಾರೆ ಎಲ್ಲ ಸೀಸನ್ಗಳಲ್ಲೂ ಅಲ್ಲಿ ಅಥವಾ ಕೊನೆಯಲ್ಲಿ ಜಗಳಗಳು ಕೋಪಗಳು ಈ ಥರ ಕಾಂಟ್ರವರ್ಸಿಗಳು ಆದ್ರೆ ಆದರೆ ಈಗಂಗಲ್ಲ ಫಸ್ಟ್ನೇ ದಿನನೇ ಕಾಂಟ್ರವರ್ಸಿ ಸ್ಟಾರ್ಟ್ ಆಗ್ಬಿಟ್ಟೈತೆ ಇನ್ನೇನು ವೀಕೆಂಡ್ ಬಂತು ಬಟ್ ಎಲ್ರಿಗೂ ಕಾಡ್ತಾ ಇರೋದು ಏನಪ್ಪಾ ಅಂತ ಹೇಳಿದ್ರೆ ಬಿಗ್ ಬಾಸ್ ಸೀಸನ್ ನಲ್ಲಿ ಮೊದಲನೇ ವಾರನೇ ಹೊರಗಡೆ ಬರ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್ ಯಾರು ಅಂತ ಯಾಕಂತ ಹೇಳಿದ್ರೆ ಮೊದಲನೇ ಮೂರು ದಿನನೇ ಕೋಪಗಳು ಜಗಳಗಳು ಬೆಂಕಿ ಬಿರುಗಾಳಿ ಆಗ್ಬಿಟ್ಟಿದೆ ಬಿಗ್ ಬಾಸ್ ನಿಜವಾಗ್ಲೂ ಕಿರಿಯಕ್ಕೆ ಇದರಲ್ಲಿ ಕಿರಿಕು ಅಂತ ಬಂದ್ರೆ ನಂಬರ್ ಒನ್ ಸ್ಥಾನದಲ್ಲಿರೋದೆ ಲಾಯರ್ ಜಗದೀಶ್ ಅವರು ನೋಡ್ರಿ ಬಿಗ್ ಬಾಸ್ ಮನೆಯಲ್ಲಿ ನಿಂತ್ಕೊಂಡು ಬಿಗ್ ಬಾಸ್ ಗೆ ಓಪನ್ ಚಾಲೆಂಜ್ ಹಾಕಕ್ಕೂ ದಮ್ ಬೇಕು ಅರ್ಥ ಮಾಡ್ಕಂಬಿಡ್ರಿ ಆ ದಮ್ಮು ಮೀಟ್ರೂ ಲಾಯರ್ ಜಗದೀಶ್ ಅವ್ರಿಗಿದೆ ಹಾಂ ಈ ಮಾತನ್ನು ನಾನು ಚೆನ್ನಾಗಿ ಒಪ್ಕೊಂತೀನಿ ಗುರು ಬಟ್ ಬಿಗ್ ಬಾಸ್ ಮನೆ ಒಳಗಡೆ ಒಂದು ಎರಡು ದಿನ ಹಿಂದೆ ಹೇಳಿದ ಮಾತನ್ನ ಸುದೀಪ್ ಅಣ್ಣ ಅಲ್ಲಿ ಬರ್ತಾರಲ್ಲ ಸುದೀಪ್ ಸರ್ ಹಾಂ ಅವ್ರ ಎದುರುಗಡೆ ನಿಂತ್ಕೊಂಡು ಸುದೀಪ್ ಅಣ್ಣ ಎದುರಿಗೆ ಜಗದೀಶ್ ಅವರು ಇದೇ ಮಾತನ್ನ ಹೇಳ್ಬಿಟ್ರೆ ನಾನು ನಿಜವಾಗ್ಲೂ ನಿನ್ನ ಮೀಟ್ರ್ನ ಒಪ್ಕೊಂತೀವಿ ಗುರು ನಾವು ಜನಗಳು ಹಾಂ ಯಾಕಂತ ಹೇಳಿದ್ರೆ ಲಾಯರ್ ಜಗದೀಶ್ ಅವರು ಬಿಗ್ ಬಾಸ್ಗೆ ಹೋಗಕ್ಕೆ ಮೊದಲೇ ಕೆಲವೊಂದಷ್ಟು ಕೇಸ್ಗಳನ್ನ ಹ್ಯಾಂಡ್ಲ್ ಮಾಡ್ತಾ ಇದ್ರು ಕೆಲವೊಂದಷ್ಟು ಹೇಳಿಕೆಗಳನ್ನ ಇದ್ರು ನೋಡಿ ಡಿ ಬಾಸ್ ಅವ್ರನ್ನ ಹೊರಗಡೆ ಕರೆಸ್ತೀನಿ ಅಂತ ಹೇಳ್ಬಿಟ್ಟು ಇವರೇ ಒಳಗಡೆ ಹೋಗ್ಬಿಟ್ರು ಬಿಗ್ ಬಾಸ್ ಮನೆಗೆ ಆ ಆಮೇಲೆ ರಂಗಣ್ಣನ ರೈಡ್ ಮಾಡಿಸ್ತೀನಿ ಅಂದ್ರು ಅದು ಹ್ಞೂ ಹ್ಞೂ ಮತ್ತೆ ಇನ್ನು ಯಾವ್ದೋ ಬಿಡ್ತೀನಿ ಇಡ್ತೀನಿ ಅಂದರೂ ಅದು ಹ್ಞೂ ಹ್ಞೂ ಹಾಂ ಹಂಗನ್ಬಿಟ್ಟು ಈಗ ಬಿಗ್ ಬಾಸ್ನ ಬ್ಯಾನ್ ಮಾಡ್ತೀನಿ ನಿಮ್ಮನ್ನ ಎಕ್ಸ್ಪೋ ಮಾಡ್ತೀನಿ ನಿಮ್ಮ ಬಿಗ್ ಬಾಸ್ ಏನೇನಿದೆ ಅಂತ ಜನಗಳು ತಿಳಿಸ್ತೀನಿ ಅಂತ ಹೇಳಿದ್ರಿ ಹಂಗಾರೆ ಇದು ಆಗುತ್ತಾ ಆಗಲ್ವಾ ನಮ್ಮಲ್ಲಿ ಕಾಡುತ್ತಿರುವ ಪ್ರಶ್ನೆ ಇದು ಯಾಕಂತ ಹೇಳಿದ್ರೆ ಬಿಗ್ ಬಾಸ್ನಾಗ ಗೆಲ್ಬೇಕು ಅಂತ ಅಲ್ಲಿ ಇಲ್ಲಿ ಕದ್ದು ಮುಚ್ಚಿ ಆಟಾಡೋರ ಮಧ್ಯೆ ಈ ಥರ ನೇರವಾಗಿ ಮಾತಾಡೋಕ್ಕೂ ಬೇಕು ಅದನ್ನ ಒಪ್ಕೊಂತೀನಿ ಗುರು ಹಾಂ ಆಮೇಲೆ ಬಿಗ್ ಬಾಸ್ ಮನೆ ಒಳಗಡೆ ಹೆಲಿಕಾಪ್ಟರ್ ತರಿಸ್ತೀನಿ ನಾನು ಗುರು ಒಂದು ಮೊಬೈಲ್ನೇ ಬಿಡಲ್ಲ ಅಂತ ಹೇಳ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ ನಿನ್ ಹೆಂಗಯ್ಯ ಹೆಲಿಕಾಪ್ಟರ್ ತರಿಸ್ತೀಯಾ ಆ ಇವಾಗ ಬಿಗ್ ಬಾಸ್ ಗೆ ಇರಲಾರದೆ ಇರುವ ಬಿಡ್ಕೊಬಿಟ್ಟೋ ಥರ ಆಗಿದೆ ಇನ್ನೊಂದು ಕಡೆ ಏನಪ್ಪಾ ಅಂದ್ರೆ ಮಾನಸ ವರ್ಷ ಚೈತ್ರ ಕುಂದಾಪುರ ಅವರು ಇವರಿಬ್ಬರು ಜಗಳ ಒಂದು ಕಡೆ ಹಾಂ ಏನು ಗುರು ಇದು ಆಮೇಲೆ ಲಾಯರ್ ಜಗದೀಶ್ ಅವರು ಮಾನಸ ಅವರಿಗೆ ಆ ತರ ಮಾತಾಡಿದ್ದು ತಪ್ಪು ಒಂದ್ ಹೆಣ್ಣಿಗೆ ಯಾವ ತರ ಗೌರವ ಕೊಡಬೇಕು ಅದು ಕೊಡಲಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಬಟ್ ಆಗ್ಲಿ ಬ್ರದರ್ ಈ ವೀಕೆಂಡ್ ಅಲ್ಲಿ ನಡೆಯುತ್ತೆ ನೋಡ್ರಿ ಸುದೀಪ್ ಅಣ್ಣ ಎದುರು ನಡೆಯುತ್ತಲ್ಲ ಅದಕ್ಕೋಸ್ಕರ ಇಡೀ ಕರ್ನಾಟಕನೇ ಇದೆ ಆ ಲಾಯರ್ ಜಗದೀಶ್ ಅವ್ರು ಏನು ಅನ್ಕೊಂಡವ್ರೆ ಅದು ಕೋರ್ಟ್ ಅಲ್ಲ ಸ್ವಾಮಿ ಬಿಗ್ ಬಾಸ್ ಆ ಬಿಗ್ ಬಾಸ್ ಹೇಳ್ದಂಗೆ ಕೇಳಬೇಕು ಅಂತ ತಾನೇ ರೂಲ್ಸ್ ಇರುತ್ತೆ ಅಗ್ರಿಮೆಂಟ್ ಹಾಕಿ ಒಳಗಡೆ ಹೋಗಿರ್ತೀರಾ ನೀವು ಒಳಗಡೆ ಹೋಗಿ ಎರಡು ದಿನ ನೋಡಿಬಿಟ್ಟು ಹೊರಗಡೆ ಬರಬೇಕು ಬಾಗಿಲ್ ತೆಗಿರಿ ಬಾಗಿಲು ತಗಿರಿ ಅಂದ್ರೆ ಅದೇನ್ ನಿಮ್ಮ ಮಾವನ್ ಮನೇನ ಒಳಗಡೆ ಹೋಗ್ತೀವಿ ಅಂದ್ರೆ ಬಾಗಿಲು ತೆಗ್ದು ಕಳ್ಸೋಕ್ಕೆ ಹೊರಗಡೆ ಹೋಗ್ತೀವಿ ಅಂದ್ರೆ ಬಾಗಿಲು ತಗದು ವಾಪಸ್ ಕಳ್ಸೋಕ್ಕೆ ಏನು ಅಂದ್ಕೊಂಡಿದಾರೆ ನೀವು ಹಾಂ ಆಮೇಲೆ ನಾನು ಬಿಗ್ ಬಾಸ್ಗೆ ಇನ್ನೊಂದು ಮಾತು ಹೇಳ್ತೀನಿ ಬ್ರದರ್ ಓಬ್ ಇಷ್ಟು ಓಪನ್ ಚಾಲೆಂಜ್ ಮೇಲೆ ಬಿಗ್ ಬಾಸ್ಗೆ ಲಾಯರ್ ಜಗದೀಶ್ ಅವ್ರನ್ನ ನೀವು ಬಿಗ್ ಬಾಸ್ ಮನೆಯಲ್ಲಿ ಇರಿಸ್ಕೊಂಡ್ರೆ ಬಿಗ್ ಬಾಸ್ ಸೋತಂಗೆ ಅರ್ಥ ಮಾಡ್ಕೊಂಡು ಬಿಗ್ ಬಾಸ್ ಅವ್ರ ಮುಂದೆ ಸೋತಂಗೆ ಗುರು ಹಾಂ ಯಾಕಂತ ಹೇಳಿದ್ರೆ ತೆಲುಗು ಬಿಗ್ ಬಾಸ್ಲ್ಲಿ ನೋಡಿರ್ತೀರ ಹಿಂದಿ ಬಿಗ್ ಬಾಸಲ್ಲಿ ನೋಡಿರ್ತೀರಾ ರೆಡ್ ಕಾರ್ಡ್ ಅಥವಾ ಗ್ರೀನ್ ಕಾರ್ಡ್ ಯೂಸ್ ಮಾಡ್ತಾ ಇರ್ತೀರ ಯಾಕಂತ ಹೇಳಿದ್ರೆ ಈ ಥರ ಅಂದ ತಕ್ಷಣ ರೆಡ್ ಕಾರ್ಡ್ ತೆಗೆದು ತೋರಿಸ್ತಾರೆ ಡೋರ್ ಓಪನ್ ಔಟ್ ಅಂತ ಕಳಿಸ್ತಾ ಇರ್ತಾರೆ ಅದು ನಮ್ಮ ಕನ್ನಡದ ಬಿಗ್ ಬಾಸಲ್ಲೂ ಆಗಬೇಕು ಅದು ಹಾಂ ಇಲ್ಲಾಂದ್ರೆ ಮಿತಿ ಮೀರ್ ಮಾತಾಡ್ತಾರೆ ಗುರು ಇವಾಗ ನೋಡಿ ಬಿಗ್ ಬಾಸ್ ಎಂಥ ವೇದಿಕೆ ಅಂಥ ವೇದಿಕೆ ಸಿಕ್ಕಿದೆ ಅವ್ರಿಗೆ ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ ಅದು ಕೊಟ್ಟರೆ ಯಾರು ಬಿಗ್ ಬಾಸ್ ಬಟ್ ಇವತ್ತು ಅಲ್ಲೇ ನಿಂತ್ಕೊಂಡು ಏ ನಿನ್ನ ಎಕ್ಸ್ಪೋಸ್ ಮಾಡ್ತೀನಿ ನೀನ್ ನನ್ನ ಎದುರಾಕೊಂಡು ಅದು ಹೆಂಗ್ ನಡ್ಸ್ತೀಯ ನಡ್ಸ್ತಿಲ್ಲ ಯಾವನ್ನೂ ಕಾಲಿಕ್ ಬಾರ್ದಂತ ಓಪನ್ ಚಾಲೆಂಜ್ ಆಗ್ತಾವ್ರೆ ಬಿಗ್ ಬಾಸ್ ಗೆ ಅಂದ್ರೆ ಇನ್ನು ಅವ್ರನ್ನ ನೀವು ಮನೆ ಒಳಗಡೆ ಇಟ್ಕೊಂತೀರ ಅಂದ್ರೆ ಗುರು ಬಿಗ್ ಬಾಸ್ ನಿಜವಾಗ್ಲೂ ನೀವು ಸೋತ್ ಬಿಡ್ತೀರಾ ಗುರು ಬಿಡ್ತೀರಾ ಆಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಇನ್ನೊಂದು ಮಾತಾಡ್ತೀನಿ ವೀಕೆಂಡ್ ಅಲ್ಲಿ ಬಂದು ಸಾರಿ ತಪ್ಪಾಯಿತು ನಾನು ಹೇಳ್ಬಾರ್ದಾಗಿತ್ತು ಅಂತ ಕೇಳ್ಬಿಟ್ರೆ ಆಡ ಮಕ್ಕಳೆಲ್ಲ ಬೈದು ಬಿಡ್ತಾರೆ ಲಾಯರ್ ಜಗದೀಶ್ ಅವ್ರಿಗೆ ನಿಜವಾಗ್ಲು ಬರೀ ಮೀಡಿಯಾ ಮುಂದೆ ಮಾತು ಬರೀ ಮಾತು ಗುರು ಅಂತ ಹೇಳ್ತಾ ಇದ್ದಾರೆ ಜನಗಳೆಲ್ಲ ಬಟ್ಟು ವೀಕೆಂಡಲ್ಲಿ ಸುದೀಪ್ ಎದುರಿಗೆ ನಿಂತ್ಕೊಂಡು ಅದೇ ರೀತಿ ಮಾತಾಡಿ ಮಾತಾಡಿನ ಹೊರಗಡೆ ಬತ್ತೀನಿ ಅನ್ನೋದನ್ನ ತೋರಿಸ್ಲಿಲ್ಲ ಲಾಯರ್ ಜಗದೀಶ್ ಅವರು ಆಮೇಲೆ ಒಪ್ಕೊಂತೀನಿ ಗುರು ಬಟ್ ಏನಿವೆ ತುಂಬ ಏನೋ ಒಂಥರ ವಿಚಿತ್ರವಾಗಿ ಹೋಯ್ತಾ ಇದೆ ಸೀಸನ್ ಲೆವೆನು ನಾವೇನೋ ಹೊಸ ಅಧ್ಯಾಯ ಅಂದರೆ ಬೇರೆ ಥರ ಇತ್ತ ಅನ್ಕೊಬಿಟ್ಟಿದ್ದು ಸ್ವರ್ಗ ನರ್ಕ ಅಂತ ಎರಡು ಮಾಡಿದ್ರು ಬರೀ ನರ್ಕ ಇದರಲ್ಲಿ ಹಾಂ ಆಯಿತಾ ಯಾರು ಗುರು ಬಿಗ್ ಬಾಸ್ ಮನೆಯಲ್ಲಿರೋ ಹದಿನಾರು ಜನ ಕಂಟೆಸ್ಟೆಂಟ್ಗಳು ಒಂದ್ ಕಡೆ ಆದ್ರೆ ಲಾಯರ್ ಜಗದೀಶ್ ಅವರೇ ಒಂದ್ ಕಡೆ ಆಗ್ಬಿಟ್ಟಿದ್ದಾರೆ ಇಲ್ಲಿ ಆ ಏನು ಗುರು ಒಂದು ಲವ್ ಸ್ಟೋರಿ ಇಲ್ಲ ಅದಿಲ್ಲ ಇವಾಗ ಸದ್ಯದಲ್ಲೇ ಒಂದ್ ಎರಡು ಲವ್ ಸ್ಟೋರಿಗಳು ಸ್ಟಾರ್ಟ್ ಆಗೋ ಸಂಭವ ಇದೆ ಆ ಅರ್ಥ ಆಯ್ತಾ ಆ ಲವ್ ಸ್ಟೋರಿಗಳು ಏನಾರ ಸ್ಟಾರ್ಟ್ ಆದ್ರೆ ಒಂಚೂರು ಚೆನ್ನಾಗಿ ನೋಡ್ಬೋದು ಬಿಗ್ ಬಾಸ್ ನಂತ ನಾವೊಂದು ಕಡೆ ಒಂದು ಕಾಮಿಡಿ ಇಲ್ಲ ಏನಿಲ್ಲ ಉಗ್ರ ಮಂಜಾಣ ಮಾತ್ರ ಕರೆಕ್ಟಾಗಿ ಆಡ್ತಾವ್ರ ನೋಡ್ಗುರು ಧರ್ಮ ಕೀರ್ತಿರಾಜ್ರು ಆಗಿರ್ಬೋದು ಉಗ್ರ ಮಂಜಾ ಆಗಿರ್ಬೋದು ಕರೆಕ್ಟಾಗಿ ಆಡ್ತವ್ರೆ ಲಾಯರ್ ಜಗದೀಶ್ ಅವರು ಬರೀ ವಾದ ಮಾಡಕ್ ಬಂದಾಗ ಬರೀ ಸಾಂಗ್ ಆಡ್ಬಿಟ್ಟೆ ಬಾಯಿ ಮುಚ್ಚಿಸ್ಬಿಟ್ರು ಅವ್ರನ್ನ ಹಾಂ ಅದು ಗುರು ನಿಜವಾದ ಕಲೆ ಅಂದರೆ ಉಗ್ರಂ ಇರೋ ಕಲೆ ಬೇರೆ ಯಾರಿಗೂ ಇಲ್ಲ ಬಿಗ್ ಬಾಸ್ ಮನೆ ಒಳಗಡೆ ಆ ಆಯ್ತಾ ಬರೀ ಸಾಂಗಲ್ಲೇ ಬಾಯಿ ಮುಚ್ಚಿಬಿಟ್ರು ಲಾಯರ್ ಜಗದೀಶ್ ರನ್ನ ಬಾಯಿ ಮುಚ್ಚಿಸೋ ಒಬ್ಬ ವ್ಯಕ್ತಿ ಅಂದ್ರೆ ಉಗ್ರಂ ಮಂಜಣ್ಣವರು ಅವರು ಯಾರು ಕೆಲಸ ಸಾಧ್ಯ ಆಗಲಿಲ್ಲ ಸಾಧ್ಯ ಆಗೋದು ಇಲ್ಲ ಬಟ್ ಎನಿವೆ ಏನಾದರೂ ಆಗಲಿ ಬಿಗ್ ಬಾಸ್ ಸೀಸನ್ ಲೆವೆನ್ ಒಂಥರ ವಿಚಿತ್ರವಾಗಿ ಹೋಗ್ತಾ ಫಸ್ಟ್ ವೀಕ್ ವೀಕಲ್ಲಿ ಮನೆಯಿಂದ ಯಾರು ಹೊರಗಡೆ ಬರಬೇಕು ನಿಮ್ಮ ಪ್ರಕಾರ ಅದನ್ನ ವಿಡಿಯೋ ನೋಡ್ತಾ ಇದ್ರೆ ಕಮೆಂಟ್ ಮಾಡಿ ಮತ್ತು ಬಿಗ್ ಬಾಸ್ ಸೀಸನ್ ಲೆವೆನ್ಲಿ ಒಂದು ನಾಲ್ಕು ದಿನ ಐದು ದಿನ ನೋಡಿಬಿಟ್ಟಿದ್ದೀರಿ ಎಪಿಸೋಡ್ಗಳನ್ನ ಇಷ್ಟರಲ್ಲಿ ಹದಿನೇಳು ಜನರಲ್ಲಿ ಆ ಡಬಲ್ ಗೇಮ್ ಆಡ್ತಾ ಇರ್ತಕ್ಕಂಥ ಒಬ್ಬ ಕಂಟೆಸ್ಟೆಂಟ್ ಯಾರು ನೀವು ಡೈಲಿ ನೋಡ್ತಾ ಇರೋ ಗೊತ್ತಾಗಿರುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ ಮತ್ತೆ ಇನ್ನೊಂದು ಸಂಜೆ ಕೆಲಸ ಸಿಗ್ತೀವಿ ಥ್ಯಾಂಕ್ ಯು ಸೋ ಮಚ್